ಹಾಯ್, ಹೆಲೋ, ನಮಸ್ಕಾರ, welcome back to our channel. ಇವತ್ತು ನಂದು ಟ್ವೆಲ್ತ್ ವೀಕ್ ಸ್ಕ್ಯಾನ್ ಇದೆ, ತ್ರೀ ಮಂತ್ ಸ್ಕ್ಯಾನ್ ಇದೆ. ಸ್ಕ್ಯಾನಿಗೆ ಅಪಾಯಿಂಟ್ಮೆಂಟ್ ಇತ್ತು, ಇವತ್ತಿದೆ, ಹೋಗ್ತಾ ಇದೀವಿ. ಇವತ್ತಲ್ಲೆಲ್ಲ ಏನೇನಾಗುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತಿದ್ದೀವಿ. ಗೊತ್ತಿಲ್ಲ ಪರ್ಮಿಷನ್ ಇದೆಯೋ ಇಲ್ಲೋ ಸ್ಕ್ಯಾನ್ ಎಲ್ಲ ಇದು ಮಾಡ್ಕೆ ಕ್ಯಾಪ್ಚರ್ ಮಾಡಕ್ಕೆ. ಆ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡೋಣ ಅಂತಿದೀವಿ as a part of our memory. ಅಭಿನ ಇವತ್ತು ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಬಂದಿದ್ದೀವಿ. ಮಾರ್ನಿಂಗ್ ನೈನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ಇತ್ತು. ಅಭಿ ತುಂಬಾ ಎಕ್ಸೈಟೆಡ್ ಆಗಿದ್ದ, ನಾನು ನೋಡ್ಬೇಕು ಪಾಪುನ ಬೇಬಿನ ಅಂತ ಸ್ಕ್ಯಾನ್ ಅಲ್ಲಿ ಕಾಣಿಸುತ್ತಾ ಅಂತೆಲ್ಲ ಹೇಳಿದ್ದ ಕೇಳಿದ್ದೆ. ಆ, ನಾ- ಇದು ಆಕ್ಚುಲಿ ಚಿಲ್ಡ್ರನ್ ಎಲ್ಲ ಅಲೋ ಇಲ್ಲ, ಸ್ಕ್ಯಾನ್ಗೆಲ್ಲ ಕಳ್ಸಲ್ಲ. ಸ್ಕೂಲಿಗೆ ಬಿಟ್ಟು ಇವಾಗ ಬಂದಿದೀವಿ. ಏನೇನಾಗುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀವಿ.
Let's get into the video.
ಇವಾಗ ಫಸ್ಟ್ ಒಳಗಡೆ ಹೋಗ್ತಾ ಇದೀವಿ, ಆಮೇಲೆ ಕನೆಕ್ಟ್ ಆಗ್ತೀವಿ ಮತ್ತೆ.
So if you just take a seat in room B, then the end of the corridor to your right.
Yeah. Thank you.
Thank you.
Nice meeting you.
Nice meeting you. So second baby, guys, yeah?
Yes.
Okay. So, um, Mamata, yeah, if you lie up, just I want to relax you before.
Okay. Do I need to?
No, keep them on. And the baby is due on the sixteenth of July.
Yes. Mm.
Okay, so you're currently thirteen weeks, nearly fourteen.
Yeah.
Really good.
Really good.
Uh, surgery, you've had a section before.
Yes.
Yeah, okay.
Can you turn off the phone there for me, please?
I try to wipe all the tears away. I don't know why I'm crying. My heart's okay, I don't hurt so bad. I'm just mourning the time. I know you're no good, I know you're no good for me.
ಹೇಗನ್ನಿಸ್ತು scanning?
Scan ಎಲ್ಲ ಚೆನ್ನಾಗಾಯ್ತು, ಖುಷಿ ಆಯ್ತು ಮಗು ನೋಡೋಕೆ.
ಹಾ ಹಾ
ಅದೇ ಸ್ಕ್ಯಾನ್ ಅಲ್ಲಿ ಸ್ಕ್ಯಾನ್ ಮಾಡ್ಬೇಕಾದ್ರೆ ಅಲ್ಲಿ ಹೇಳಿದ್ರಲ್ಲ, ತಗೊಳಂಗಿಲ್ಲ ವಿಡಿಯೋ, ರೆಕಾರ್ಡ್ ಮಾಡಂಗಿಲ್ಲ ಅಂತ ಹೇಳಿದ್ರು.
ರೆಕಾರ್ಡ್ ಮಾಡಂಗಿಲ್ಲ, ಸ್ಟ್ರಿಕ್ಟ್ ಪಾಲಿಸಿ.
ಮಾಡಕ್ಕಾಗಲ್ಲ. ಹಾ, ಮಾಡಕ್ಕಾಗಲ್ಲ. ತುಂಬಾ ಚಳಿ ಇದೆ ಹೊರಗಡೆ ಇವತ್ತು. ಹಾಸ್ಪಿಟಲ್ ಮಾತ್ರ ಸೂಪರ್ ಆಗಿತ್ತು. ಅಂದ್ರೆ ಹೈಜೀನ್ ಇರ್ಬೋದು, ಕ್ಲೆನ್ಲಿನೆಸ್ ಇರ್ಬೋದು, ಮತ್ತೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ರು. ನಿಧಾನಕ್ಕೆ ನಡಿ.
ಇವ್ರದ್ದು ದೊಡ್ಡ ದೊಡ್ಡ ಕಾಲು, ಜೋರ್ ಜೋರ ನಡೀತಾರೆ. ನಾನ್ ಶಾರ್ಟ್ ನಿಧಾನಕ್ಕೆ ನಡಿಬೇಕು. ಹ್ಮ್ ಹ್ಮ್ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡ್ ಬರ್ಬೇಕು.
ಹೆಂಗ್ ನಡಿಬೇಕಮ್ಮ? ಹಿಂಗ? ಹೆಜ್
ನಂಗೆ ಒಳಗಡೆ ಹೋಗಿದ ತಕ್ಷಣ ಏನಪ್ಪ ಇಷ್ಟೊಂದ್ ರಶ್ ಇದೆ ಅಂತ ಅನ್ಕೊಂಡೆ ನಾನು.
ಹ್ಮ್
ಹ್ಮ್ ರಾಜು ಕಾರ್ ಪಾರ್ಕ್ ಮಾಡ್ಬರ್ತೀನಿ ಅಂತ ಹೋದ್ರು. ನಾನ್ ಫಸ್ಟ್ ಹೋಗಿದ್ದು.
ಹ್ಮ್
ತುಂಬಾ ರಶ್ ಇತ್ತು ಆಕ್ಚುಲಿ ಇವತ್ತು. ಆಮೇಲೆ ವೇಟ್ ಟೈಮ್ ಹತ್ರ ತುಂಬಾ ಮಾಡಿಸ್ತಾರೆ. ಒಂದ್ ಸ್ಕ್ಯಾನಿಗೆ ಅಂತ ಬಂದ್ರೆ two two to three hours wait ಮಾಡ್ಲೇಬೇಕು, ಅಷ್ಟೊತ್ತಾಗುತ್ತೆ. ಕಂಪ್ಲೀಟ್ ಆಗಿ ಬ್ಲಡ್ ಟೆಸ್ಟ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು, ಮತ್ತೆ ಇಷ್ಟು, ಮತ್ತೆ ಡಾಕ್ಟರ್ ಕನ್ಸಲ್ಟೇಷನ್.
ಟೂ ಅವರ್ಸ್ ಆಗುತ್ತಾ?
ಹ್ಮ್ ಅದೇ ಡಾಕ್ಟರ್ Consultation ಎಲ್ಲ ಸೇರಿ three hours.
ಎಲ್ಲ ಸೇರಿ two hours total process? Total process like blood test, scan, doctor consultation ಅಲ್ಲ.
ಇಲ್ಲ, ಯಾವ ಬನಾನಾ ಬೀಳ್ಸಿದೆ. ಡ್ರೈವ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತೊಂದ್ ಸ್ವಲ್ಪ ಸಣ್ಣಗಾಗಿದೆ ನೋಡಿ. ಇಷ್ಟಿನ ಫುಲ್ ಮೋಡ ಇತ್ತು, ಇವಾಗ ಒಂದ್ ಸ್ವಲ್ಪ ಸೂರ್ಯ ಕಾಣಿಸ್ತಾ ಇದ್ದಾನೆ.
ಆಕ್ಚುಲಿ ವೆದರ್ ತುಂಬಾ ಪ್ಲೀಸಿಂಗ್ ಆಗಿದೆ,
ಫ್ರೀಸಿಂಗ್ ಅಂತ ನಂಗೆ ತುಂಬಾ ಕೋಲ್ಡ್, ಕೋಲ್ಡ್ ತಡಿಯೋಕೆ ಆಗ್ತಿಲ್ಲ.
ಚೆನ್ನಾಗಿದೆ ಆಕ್ಚುಲಿ.
ಹ್ಮ್ ಆಕ್ಚುಲಿ ಏಟ್ ತರ್ಟಿಗೆ ಇತ್ತು ಅಪಾಯಿಂಟ್ಮೆಂಟ್. ಅಭಿನ ಸ್ಕೂಲಿಗೆ ಕಳ್ಸಿ ನಾವು ಗಾಡಿ ಸ್ಟಾರ್ಟ್ ಮಾಡಿದ್ದೆ ಏಟ್ ತರ್ಟಿಗೆ. ಆನ್ the way ಬಂದ್ ಬರ್ತಾ, ಆನ್ the way ಹೋಗ್ತಾ ನಾನು ಕಾಲ್ ಮಾಡ್ದೆ, ಹಾಸ್ಪಿಟಲ್ ಕಾಲ್ ಮಾಡ್ಬಿಟ್ಟು, ಈ ತರ ಇವತ್ತು ಮಂಡೇ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದೀನಿ, ಸೊ ನಾನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಲೇಟ್ ಆಗಿ ಬರ್ತೀನಿ ಹಾಸ್ಪಿಟಲ್ಗೆ ಅಂತ ಇನ್ಫಾರ್ಮ್ ಮಾಡಿದೆ. ಅವಾಗ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರು. ಹೋದೆ, ಹೋಗಿ ಕುತ್ಕೊಂಡೆ. ಕುತ್ಕೊಂಡ್ಬಿಟ್ಟು ರಾಜೀವ್ ಅಷ್ಟೊತ್ತಿಗೆ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ರು. ಎಂಟರ್ ಆಗಿದ ತಕ್ಷಣ ನನಗೆ ನೋಡಿದ ತಕ್ಷಣ ಶಾಕ್ ಆಯ್ತು, ಯಾಕಂದ್ರೆ ತುಂಬಾ ಜನ ಇದ್ರು, ತುಂಬಾ ಜನ ವೇಟಿಂಗ್ ರೂಮ್ ಅಲ್ಲಿ ವೇಟ್ ಮಾಡ್ತಾ ಇದ್ರು. ಒನ್ ಬೈ ಒನ್ ಕರಿತೀವಿ ಅಂತ ಹೇಳಿದ್ರು. ಹೆಲ್ಪ್ ಡೆಸ್ಕ್ ಅಲ್ಲೆಲ್ಲ ನಂದು ಇನ್ಫಾರ್ಮೇಶನ್ ಕೊಟ್ಟೆ. ನನ್ನ ನೇಮ್ ಮತ್ತೆ ಡೇಟ್ ಆಫ್ ಬರ್ತ್ ಕೇಳ್ತಾರೆ ಎಲ್ಲೇ ಹೋದ್ರು ಇಲ್ಲಿ. ಅಷ್ಟ್ ಕೇಳ್ಬಿಟ್ಟು ವೇಟ್ ಮಾಡಕ್ ಹೇಳಿದ್ರು. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ರಾಜು ಬಂದ. ಆಮೇಲೆ ಅವ್ರು ಕಾಫಿ ತಗೊಂಡ್ಬರ್ತೀನಿ ಅಂತ ಹೋದ್ರು. ಕಾಫಿ ತಗೊಂಡು ಬಂದ್ರು. ಆ, ಅದಾದ್ಮೇಲೆ ಫಸ್ಟ್ ಆಗಿತ್ತು ಬೇಸಿಕ್ ಇನ್ಫಾರ್ಮೇಶನ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿದ್ರು. ಅದಾದ್ಮೇಲೆ ಸ್ಕ್ಯಾನಿಗೆ ಕರ್ಕೊಂಡು ಹೋದ್ರು. ಸ್ಕ್ಯಾನ್ ಆಯ್ತು, ಬ್ಲಡ್ ಟೆಸ್ಟ್ ಆಯ್ತು. ಆಮೇಲೆ ಈ ಕಡೆ ಬಂದ್ವಿ, ಡಾಕ್ಟರ್ ಕನ್ಸಲ್ಟೇಷನ್ ಆಯ್ತು. ನಾನು ಚೂಸ್ ಮಾಡಿರೋದು ಪಬ್ಲಿಕ್ ಸೆಕ್ಟರ್ ಅಲ್ಲಿ, ಅಂದ್ರೆ ಪ- ಆ, ಈ ಹಾಸ್ಪಿಟಲ್ ಅಲ್ಲಿ public hospital.
Public hospital, government hospital.
ಮತ್ತೆ ಅದರಲ್ಲೂ ಸ್ಕೀಮ್ಸ್ ಇದೆ, ಪಬ್ಲಿಕ್ ಸ್ಕೀಮಾ, ಪ್ರೈವೇಟ್ ಸ್ಕೀಮ್ ಅಂತ ಇದೆ, ಸೆಮಿ ಪ್ರೈವೇಟ್ ಅಂತ.
ಹೌದು, private
ಸೊ ನಾನು ಚೂಸ್ ಮಾಡಿರೋದು ಪ್ಯೂರ್ಲಿ ಪಬ್ಲಿಕ್, ಅಂದ್ರೆ ಎಲ್ಲ ಫ್ರೀ ಇರುತ್ತೆ until the delivery of the baby.
antenatal full, maternity full free.
Antenatal ಪೂರ್ತಿ ಹಾ Full free ಇರುತ್ತೆ. ಸೊ ಆ ಥರ ಆಯ್ತು.
ನಮ್ಮ ವ್ಯೂವರ್ಸಿಗೆ ಒಂದು ಕ್ವಿಕ್ ಆಗಿ ಇನ್ಫಾರ್ಮೇಶನ್ ಕೊಡೋಕೆ, ಫಸ್ಟ್ ಜಿ ಪಿ ನೀನು ವಿಸಿಟ್ ಮಾಡ್ತೀಯಾ.
ಒಂದ್ ನಿಮಿಷ ಹೇಳ್ತೀನಿ. ಹಾ
ಆಫ್ಟರ್ ಟೆಸ್ಟ್ ಪಾಸಿಟಿವ್ ಬಂದಾಗ ಟೆಸ್ಟ್ ಕಿಟ್ ಮನೆಯಲ್ಲಿ ಜಿ ಪಿ ಹತ್ರ ಹೋದಾಗ ಅವರು ಬೇಸಿಕ್ ಇನ್ಫಾರ್ಮೇಶನ್ ಕೊಡ್ತಾರೆ.
ಹ್ಮ್
ನಮಗೆ ಕೇಳ್ತಾರೆ ಯಾವ ಪಬ್ಲಿಕ್ ಹಾಸ್ಪಿಟಲ್ ಅಲ್ಲಿ ನೀವು ಡೆಲಿವರಿಗೆ ಇಷ್ಟಪಡ್ತೀರಾ ಅಂತ. ಸೊ ಅವರೇ ಒಂದಷ್ಟು ಆಪ್ಷನ್ಸ್ ಕೊಡ್ತಾರೆ. ನಾವು ಚೂಸ್ ಮಾಡಿದ್ಮೇಲೆ ಅವರು ಆ ಹಾಸ್ಪಿಟಲ್ಗೆ ರೆಕಮೆಂಡೇಶನ್ ಕಳಿಸ್ತಾರೆ. ಆಮೇಲೆ ನಮಗೆ ಲೆಟರ್ ಬರುತ್ತೆ. ಆ ಹಾಸ್ಪಿಟಲ್ ರಿಜಿಸ್ಟರ್ ಆದ್ಮೇಲೆ ಮನೆಗೇನೆ ಲೆಟರ್ ಬರುತ್ತೆ ಟ್ವೆಲ್ ವೀಕ್ಸ್ಗೆ ಮತ್ತೆ ಟ್ವೆಂಟಿ ಒನ್ ವೀಕ್ಸ್.
ಹಾ ಇಲ್ಲಿ ಸ್ಕ್ಯಾನ್ ಮಾಡೋದು ಆಕ್ಚುಲಿ ತ್ರೀ ಟೈಮ್ಸ್ ಅಷ್ಟೇ. ಒಂದು ಟ್ವೆಲ್ತ್ ವೀಕ್ ಮತ್ತೆ anomaly scan fifth week, sorry five months in scan twenty one weeks, ಆಮೇಲೆ ಟ್ವೆಂಟಿ ಏಟ್ ವೀಕ್ಸಿಗೆ. ಅದಕ್ಕೂ ಮುಂಚೆ ಏನಾದರೂ ನಮ್ ಆ, ಇದು ಇತ್ತು, ಕಾಂಪ್ಲಿಕೇಶನ್ಸ್ ಇತ್ತು ಅಂದ್ರೆ ಮಾತ್ರ ಅರ್ಲಿ pregnancy scan ಅಂತ ಮಾಡ್ತಾರೆ, around nine to twelve weeks ಅಲ್ಲಿ. ಇಲ್ಲ ಅಂದ್ರೆ ಏನು ಕಾಂಪ್ಲಿಕೇಶನ್ಸ್ ಇಲ್ಲ, ಮಿಸ್ಕ್ಯಾರೇಜ್ ಹಿಸ್ಟ್ರಿ ಇಲ್ಲ ಅಂದ್ರೆ ಡೈರೆಕ್ಟ್ಲಿ ಅವ್ರು ಕರೆಯೋದು ನಮಗೆ ಟ್ವೆಲ್ತ್ ವೀಕ್, ಅಂದ್ರೆ ತ್ರೀ ಮಂತ್ಸ್ ಸ್ಕ್ಯಾನಿಗೆ ಕರೀತಾರೆ ಅವರು. ಸೊ ಇಲ್ಲಿ ಫಸ್ಟ್ ನಂದು ಟೆಸ್ಟ್ ಪಾಸಿಟಿವ್ ಅಂತ ಬಂದಿದ ತಕ್ಷಣ ನಾನು ಹೋಗಿದ್ದು ಜಿ ಪಿ ಹತ್ರ. ಜಿ ಪಿ ಹತ್ರ ಹೋಗಿ ಈ ತರ ಪಾಸಿಟಿವ್ ಬಂದಿದೆ ಅಂತ ಹೇಳಿದ್ಮೇಲೆ ಅವ್ರು ನಮಗೆ B P B P check ಮಾಡಿದ್ರು, ವೆಯ್ಟ್ ಹೈಟ್ ಎಲ್ಲ ಚೆಕ್ ಮಾಡ್ತಾರೆ. ಬಿ ಪಿ ಚೆಕ್ ಮಾಡ್ಬಿಟ್ಟು ಆಮೇಲೆ ಇದಕ್ಕೆ ಒಂದು ಪಬ್ಲಿಕ್ ಹಾಸ್ಪಿಟಲ್ಗೆ ನೀವೇ ಚೂಸ್ ಮಾಡಿ ಅಂತ ಕೊಡ್ತಾರೆ, ಆಫ್ ಅವರ್ ಚಾಯ್ಸ್. ಇಲ್ಲಾಂದ್ರೆ ಅವರೇ ರೆಕಮೆಂಡ್ ಮಾಡ್ತಾರೆ ಇಂಥ ಹಾಸ್ಪಿಟಲ್ಗೆ ಹೋಗಿ ಅಂತ. ಸೊ ಅದಕ್ಕೆ ಒಂದು ಲೆಟರ್ ಕಳಿಸ್ತಾರೆ ಆಕ್ಚುಲಿ ಅವರೇ ಹಾಸ್ಪಿಟಲ್ಗೆ. ಆಮೇಲೆ ನಮಗೆ ಏನಾಗುತ್ತೆ, ಹಾಸ್ಪಿಟಲ್ ಇಂದ ಅಪಾಯಿಂಟ್ಮೆಂಟ್ ಲೆಟರ್ ಬರಕ್ ಶುರು ಆಗುತ್ತೆ ಮನೆಗೆ. ನಮ್ಮ ಪೋಸ್ಟಲ್ ಅಡ್ರೆಸ್ ಪೋಸ್ಟ್ಗೆ ಪೋಸ್ಟ್ ಮಾಡ್ತಾರೆ ನಮ್ಗೆ, ಈ ತರ ನಿಮ್ದು ಟ್ವೆಲ್ತ್ ವೀಕ್ ಸ್ಕ್ಯಾನ್ ಇದೆ ಬನ್ನಿ ಅಂತ ಹೇಳ್ಬಿಟ್ಟು, ಸೋ ಅಂಡ್ ಸೋ ಡೇಟಿಗೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾಡ್ತಾರೆ ಒಂದು ಲೆಟರ್. ಆ ಲೆಟರ್ ಪೋಸ್ಟ್ ಮಾಡಿ ಒಂದು ಟೂ ವೀಕ್ಸ್ ಬಿಫೋರೇ ಪೋಸ್ಟ್ ಮಾಡ್ತಾರೆ. ಆ ಲೆಟರ್ ಪೋಸ್ಟ್ ಬಂದ್ಮೇಲೆ ನಾವು ಆಮೇಲೆ ಹೋಗ್ತೀವಿ ಅಲ್ಲಿಗೆ. ಸೊ ಇವತ್ತು ಅದೇ ತರ ಆಗಿತ್ತು. ಇವತ್ತು third week third month scan ಇದ್ದಿತ್ತು, ಟ್ವೆಲ್ತ್ ವೀಕ್ ಸ್ಕ್ಯಾನ್. ಇವತ್ತು ಮಾರ್ನಿಂಗ್ ಏಟ್ ತರ್ಟಿಗೆ ಇತ್ತು, ಹೋದ್ವಿ. ಈಗ ಮುಗಿಸ್ಕೊಂಡು ಬಂದ್ವಿ, ಮನೆಗೆ ಹೋಗ್ತಾ ಇದೀವಿ. ಇವ್ರಿಗೆ ಹಸುವಾಗಿದೆ, ಮಾತು ಬರ್ತಾ ಇಲ್ಲ, ಗೊತ್ತಾಗ್ತಾ ಇದೆ. ಈಗ ಮನೆಗೆ ಹೋಗಿ ಫಸ್ಟ್ ಲಂಚ್ ಮುಗಿಸ್ಬೇಕು.
ಬಂತಲ್ಲ ಇನ್ನೇನ್ ಮನೆ
ಆಲ್ರೆಡಿ ಒನ್ ಓ ಕ್ಲಾಕ್ ಆಯ್ತು. ನಾನು ಇವತ್ತು ಆಫೀಸಿಗೆ ರಜಾ ಹಾಕಿದ್ದೆ, ರಾಜು ಹಾಫ್ ಡೇ ಲೀವ್ ಹಾಕಿದ್ದಾರೆ. ಈಗ ನಾವಿಬ್ರು ಲಂಚ್ ಮುಗಿಸಿ ಇವ್ರು ವರ್ಕ್ ಕಂಟಿನ್ಯೂ ಮಾಡ್ತಾರೆ.
ತೆಗಿಬೇಕು. ಹ್ಮ್
ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಮಾಡ್ತಾ ಇದ್ವಿ. ಪರೋಟ ತಗೊಳ್ಳಿ, ನಿಮ್ದೆರಡು. ನಾನು ಬೆಳಗ್ಗೆ ಒಂದು ತಿಂದಿದ್ದೆ, ಒಂದು ಹಾಕೊಂತ ಇದ್ದೀನಿ. ಪರೋಟದ ಮೊಸರು, ಸಾರಿ,
ಏನ್ ಪರೋಟ ಇದು?
ಪನ್ನೀರ್ ಪರೋಟ. ಇಮೇಜಸ್ ನೋಡ್ತಾ ಇದ್ದೀನಿ. ಆಯ್ತು,
ತೋರ್ಸು. ಹ್ಮ್ ಎಷ್ಟು ಖುಷಿ ಆಗ್ತದೆ.
ತುಂಬ ತುಂಬ ತುಂಬ. ಇದನ್ನ ಆಮೇಲೆ Abhiಗೆ ತೋರ್ಸೋಣ, ಸರ್ಪ್ರೈಸ್ ಮಾಡ್ಬೇಕು ಅವ್ನಿಗೆ ಹೆಂಗಾದ್ರು ಮಾಡಿ. ಅವ್ನ ಬುಕ್ಕಲ್ಲಿ ಇಲ್ಲ. ಬೆಳಗ್ಗೆ ಕರೆಕ್ಟಾಗಿ ಹೋದ್ಯಾ? ಡೇ ಯಾಕೆ ಬಿದ್ಯಾ?
ಹ್ಮ್ ಹ್ಮ್
ಎಲ್ಲಿ?
ಇಲ್ಲಿ ಈ ಕಾಲು ಹಿಂಗಾಗುತ್ತೆ. ಏನಾಗಿಲ್ಲ, ಅದು ಜಾಸ್ತಿ ಹೊತ್ತು ಕುತ್ಕೊಂಡಿದ್ದ ತಕ್ಷಣ ಅದು ಓಡಾಡಕ್ ಸ್ಟಾರ್ಟ್ ಮಾಡಿದ್ರೆ ಒಂಥರ ಥರ ಆಗತ್ತೆ. ಹಂಗೆ ಓಡಾಡ್ತಾ ಓಡಾಡ್ತಾ ಸ್ವಲ್ಪ ಸ್ಟೆಬಿಲಿಟಿ ಸಿಗತ್ತೆ. ಇವಾಗ ಕಾರಲ್ಲಿ ಕುತ್ಕೊಂಡಿದ್ದೆ.
ಸಾಕ್ಸ್ ಬಿಚ್ಚು.
ಏನಕ್ಕೆ ವಿಡಿಯೋ ಮಾಡ್ತೀವಿ? ಏನಕ್ಕೆ ಏನಕ್ಕೆ ಏನಕ್ಕೆ?
ಸುಮ್ಮನೆ ಸುಮ್ಮನೆ ಏನು ಕೇಳಲೇ ಇಲ್ಲ. ನಾವು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ, ಹೆಂಗೆ ಏನಾಯ್ತು ಅಂತ. ವಾಕ್ ಮಾಡೋಕ್ಕೂ ಆಗ್ತಿಲ್ವಾ? ಹ್ಮ್ ವಾಕ್ ಮಾಡೋಕ್ಕೂ ಆಗ್ತಿಲ್ವಾ? ಬೇಗ ಕೈಕಾಲು ತೊಳ್ಕೊಂಡ್ ಬಾ.
ಏಯ್ ಎಸಿಬಾರ್ದು, ಅದ್ರಲ್ಲಿಲ್ಲ. ಕುಂಟು ಕುಂಟು. ನೋ ನೋ ನೋ, ಅದರಲ್ಲಿ ಇಲ್ಲ. ಸೊ ಮುಂಚೆನೇ ಹೇಳ್ತೀನಿ, ಅದರಲ್ಲಿಲ್ಲ.
ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಲ್ಲ. ಹ್ಞೂ
ಇಷ್ಟೇನಾ? ಇದು ಯಾಕೆ ಇಷ್ಟೊಂದು ಕೊಟ್ಟಿದ್ದಾರೆ ಇವರು?
ನೀನು ಎಂಜಾಯ್ ಮಾಡಲ್ಲ. ನೀನು ಹೇಳಿದ್ದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ ಕೊಡುತ್ತೆ ಮಗು. ಡಿಫ್ರೆಂಟ್ ಡಿಫ್ರೆಂಟ್ ಪೋಸಲ್ಲಿ ಫೋಟೋ ತೆಗೆಯುತ್ತೆ.
ಓ, ಇನ್ನೊಂದಿದೆ.
ನಿಂಗೆ ಗೊತ್ತಿತ್ತು ನಾನು ಅದ್ರಲ್ಲಿ ಇಟ್ಟಿದ್ದೀನಿ ಅಂತ?
ಹೌದು ಹೌದು.
ಹಾ, ಇವಾಗ ನೋಡ್ತಿದ್ದ ನಾವು ಅವನ ಎಕ್ಸ್ಪ್ರೆಷನ್ಸ್.
ಎರಡೆರಡು ಮಗುನ?
ಎಲ್ಲೋ ಒಂದೇ ಅದು,
ಇದ್ಯಾಕೆ ಹಂಗೆ? ಇಲ್ಲಿ ಹೋಲಿದೆ, ಇಲ್ಲಿ ಹೋಲಿಲ್ಲ. ಹಂಗಂದ್ರೆ ಇವನಿಗೆ ಗಾಯ ಆಗಿದೆ, ಆಮೇಲೆ ಇನ್ನೊಬ್ಬಂಗೆ ಗಾಯ ಆಗಿಲ್ಲ.
ಒಂದೊಂದೇ ಅದು.
ಒಂದೊಂದಲ್ಲ, ಎರಡೆರಡು ಕಣ. Brain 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 brain.
ಹಾ ಹ್ಮ್ ಅದ್ ನೋಡಲ್ ಸಿಗ್ನೇಚರ್ ಸ್ಟೆಪ್ ಏನ್ ಮಾಡಿದೆ ಅದು ನಿಂದು. ಹ್ಮ್ ಅದ್ರ ಕೈಯಲ್ಲಿದೆ ಹುಡುಕು ಮಾಡ್ತಿದ್ದಲ್ಲಿ ಕಿವಿ ಹತ್ರ ಇಲ್ಲಿ ನೋಡಿ, ಕೈ ಕಿವಿ ಹತ್ರ ಹಿಂಗೆ ಇಟ್ಕೊಂಡಿರೋದು.
Oh
ಹೆಂಗೆ ಹೇಳು, ನೀ ಹೆಂಗ್ ಮಾಡ್ತಿದ್ದೆ? ನೀ ಹೆಂಗ್ ಮಾಡ್ತಿದ್ದೆ ನಾನು?
oh yes,
ನೀ ಹೆಂಗ್ ಮಾಡ್ತಿದ್ದೆ?
ಹಿಂಗೆ ಹಂಗೆ ಮಾಡ್ತಾ ಇದ್ದಾನೆ. ಹ್ಮ್. ಓ, ಇದು ಯಾವ ಥರ ಗೊತ್ತಾ?
ಸರಿ, ಇದಾಗಿತ್ತು ನಮ್ಮದು third month scan, twelve week scan video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye
Bye bye.
bye bye.